ನಮಸ್ತೆ ಆತ್ಮೀಯರೇ, ನಾವಿವತ್ತು ಚಾಮರಾಜನಗರ ಜಿಲ್ಲೆ ಗುಂಡ್ಲುಪೇಟೆ ತಾಲೂಕಿನ ಕೋಟೆಕೆರೆ ಗ್ರಾಮದಲ್ಲಿರುವ ಒಂದು ವಿಶೇಷವಾದ ಒಂದು ತೆಂಗಿನ ತೋಟದಲ್ಲಿದ್ದೇವೆ ನಾವು. ಇದು ತೋಟ ಸಾಫ್ಟ್ವೇರ್ ಇಂಜಿನಿಯರ್ ಆಗಿ ಕೆಲಸ ಮಾಡ್ತಾ ಇರುವ ಶ್ರೀಮತಿ ಜ್ಯೋತಿ ಅವರ ತೋಟ ಇದು. ಜ್ಯೋತಿ ಅಮ್ಮ ಅವರು ಈ ತೋಟವನ್ನು ಇವತ್ತಿನ ದಿನಕ್ಕೆ ಬೇಕಾದಂಥ ರೀತಿಯಲ್ಲಿ ಒಂದು ಪ್ರಾಯೋಗಿಕವಾಗಿ ಈ ಜಾಗದಲ್ಲಿ ಬೇರೆ ಬೇರೆ ನಮೂನೆಯ ತೋಟಗಳಾಗಿ ಮಾಡಲಿಕ್ಕೆ ನಮಗೊಂದು ಅವಕಾಶ ಮತ್ತು ಜವಾಬ್ದಾರಿ ಎರಡನ್ನು ಕೊಟ್ಟಿದ್ದಾರೆ. ನಾನು ನಿಮಗೆ ಅನೇಕ ಸಾರಿ ಹೇಳಿರ್ತೀನಿ, ನಾವು ತೆಂಗಿನ ತೋಟವನ್ನು ಗಿಡಗಳು ನೆಡಬೇಕಾದ್ರೆ ಒಂದು 3-4 ಮೆಥಡ್ ಇದೆ. ಆ ಮೆಥಡಲ್ಲಿ ನಾವು ಈಗ ಆಲ್ರೆಡಿ ಅವ್ರು ಇರುವಂಥ ಒಂದು 33 ಎಕರೆಯಲ್ಲಿ ಸುಮಾರು ಒಂದು 23 ಎಕರೆ ಈಗ ಆಲ್ರೆಡಿ ತೆಂಗಿನ ತೋಟ ಇದೆ. ಇನ್ನೊಂದು 10 ಎಕರೆಯಲ್ಲಿ ನಾವು ಬೇರೆ ಬೇರೆ ರೀತಿಯಲ್ಲಿ ವೈಜ್ಞಾನಿಕವಾಗಿ ಇವತ್ತಿನ ಜನರಿಗೆ ಬೇಕಾದಂಥ ರೀತಿಯಲ್ಲಿ ಅದನ್ನು ನಾವು ತೋಟ ಮಾಡಲಿಕ್ಕೆ ಈ ಭಾಗವನ್ನು ಆಯ್ಕೆ ಮಾಡ್ಕೊಂಡಿದ್ದೇವೆ. ಈ ಭಾಗದಲ್ಲಿ ನಿಮಗೆ ಇಲ್ಲಿ ಕಾಣ್ಬೋದು, ಇದು ಸುಮಾರು ಒಂದು 2 ಎಕರೆ ವಿಸ್ತೀರ್ಣದಲ್ಲಿರುವಂಥ ಈ ಜಾಗದಲ್ಲಿ ಈಗಾಗಲೇ ನಿಮಗೆ ನಾನು ಅನೇಕ ಸಾರಿ ನಮ್ಮ ಯೂಟ್ಯೂಬ್ ಚಾನಲಲ್ಲಿ ಮತ್ತು ತರಗತಿಯಲ್ಲಿ ತೆಂಗಿನ ಗಿಡ ನೆಡೋದ್ರ ಬಗ್ಗೆ ಒಂದು 4 ಮೆಥಡನ್ನ ನಾನು ನಿಮಗೆ ಹೇಳಿದ್ದೆ. ತುಂಬ ಸಾರಿ ಜನ ಅದನ್ನು ಪದೇ ಪದೇ ಕೇಳ್ತಾ ಇದ್ದೀರಿ. ನಿಮಗೆ ಆ 4 ಮೆಥಡಲ್ಲಿ ಇವತ್ತು ಒಂದು 5ನೇ ಮೆಥಡನ್ನು ನಿಮ್ಗೆ ಇಲ್ಲಿ ಪರಿಚಯ ಮಾಡ್ತಾ ಇದ್ದೀನಿ. ಈ ಮೊದಲನೇ ಮೆಥಡ್ ಒಂದೇನಪ್ಪ ಅಂದರೆ, ನಾವು ಎಲ್ಲೇ ತೆಂಗಿನ ತೋಟವನ್ನು ಮಾಡಬೇಕಾದ್ರೆ ಆ ಜಾಗದ ವಿಸ್ತೀರ್ಣವನ್ನು ಮೊದಲು ನೋಡ್ಕೊಳ್ಬೇಕು. ನಮ್ಮ ನಾರಾಯಣ ರೆಡ್ಡಿ ಮೆಥಡ್ ಏನಪ್ಪ ಅಂದರೆ, ನಿಮ್ಮ ಜಮೀನಿನ ಬೇಲಿಂದ ಒಳಗಡೆ 15 ಅಡಿ ಒಳಗಡೆ 15 ಅಡಿ 15 ಅಡಿಗೆ ತೆಂಗಿನ ಗಿಡ ಹಾಕೊಂಡು ಹೋಗೋದು. ಆಮೇಲೆ ಜಮೀನಿನ ಮಧ್ಯದಲ್ಲಿ ನೀವು ಯಾವ ಬೆಳೆಯನ್ನು ಬೇಕಾದ್ರೆ ಹಾಕ್ಬೋದು. ನಾರಾಯಣ ರೆಡ್ಡಿ ಅವ್ರ ಮೆಥಡ್ ಏನಪ್ಪ ಅಂದರೆ, ಬೇಲಿಯಿಂದ ಒಳಗಡೆ 15 ಅಡಿ, ಅದು ಗಿಡದಿಂದ ಗಿಡಕ್ಕೆ 15 ಅಡಿ. ಈ ಥರ ಮಾಡ್ಕೊಂಡಾಗ ನಿಮಗೆ ನಿಮ್ಮ ಜಮೀನಿನ ಮಧ್ಯದಲ್ಲಿ ಯಾವುದಾದ್ರೂ ಹಣ್ಣಿನ ಗಿಡಗಳನ್ನ ನೀವು ಹಾಕ್ಕೊಳ್ಬೋದು. ಎರಡನೇ ಮೆಥಡು ಸಾಧಾರಣ ಎಲ್ಲರೂ ಅನುಸರಿಸುವಂಥ ಒಂದು ಮೆಥಡು, ಪೂರ್ವ ಪಶ್ಚಿಮಕ್ಕೆ 30 ಅಡಿ, ಉತ್ತರ ದಕ್ಷಿಣಕ್ಕೆ 32 ಅಡಿ. ಇದನ್ನ ಸಾಮಾನ್ಯ ಎಲ್ಲರೂ ಇದನ್ನ ಬಳಸ್ತಾರೆ. ಇನ್ನೂ ಬಹಳ ಕಡಿಮೆಲಿ ಗಿಡ ಹಾಕೋರು, ಹತ್ತಿರ ಹಾಕೋರು ಅದು ತುಂಬ ಅವೈಜ್ಞಾನಿಕವಾದ ವಿಧಾನ. ತುಂಬ ಜನ ಗಿಡ ಜಾಸ್ತಿ ಹಿಡೀಲಿ ಅಂತ ಹೇಳ್ತಾರೆ. ಜಾಸ್ತಿ ಹಿಡಿಲಿಕ್ಕೂ ಬೇರೆ ಮೆಥಡ್ ಇದೆ, ಅದನ್ನು ನೀವು ಅನುಸರಿಸ್ಕೊಳ್ಬೋದು.
ಇದು ಪೂರ್ವ ಪಶ್ಚಿಮಕ್ಕೆ 30, ಉತ್ತರ ದಕ್ಷಿಣಕ್ಕೆ 32 ಅಡಿ ನಾವು ಮಾಡಿದಾಗ ಅದರ ಒಳಗಡೆ ನಾವು ಕೆಲವು ಹಣ್ಣಿನ ಗಿಡಗಳನ್ನೆಲ್ಲ ಹಾಕೊಳ್ಬೋದು. ಅದರಲ್ಲಿ ನಮಗೆ ಒಂದು ಎಕರೆಗೆ ನಿಮ್ಮ ವಿಸ್ತೀರ್ಣದಲ್ಲಿ ಒಂದು 35ರಿಂದ 40 ಗಿಡ ಹಿಡಿಬೋದು ಅಂದಾಜು. ಇದೇ ನಮ್ಮ ನಾರಾಯಣ ರೆಡ್ಡಿ ಅವ್ರ ಮೆಥಡಲ್ಲಾದರೆ ನಿಮಗೆ ಒಂದು 50ರಿಂದ 60 ಗಿಡ ನಿಮಗೆ ಹಿಡಿಯುತ್ತದೆ. ಹಾಗೆ ಮೂರನೇ ಮೆಥಡ್ ಯಾವುದಪ್ಪ ಅಂದರೆ ನಮ್ಮ ಪ್ರಫುಲ್ ಚಂದ್ರ ಅವರು ಮಾಡ್ತಾ ಇರೋದು. ತೀರ್ಥಹಳ್ಳಿಯಲ್ಲಿ ಪ್ರಫುಲ್ ಚಂದ್ರ ಅವರು ಈಗ ಪಾಪ ನಮ್ಮ ಸೀನಿಯರ್ ಅವರು, ತುಂಬ ಕರ್ನಾಟಕದಲ್ಲೇ ಒಂದು ಹಳೆಯ ಇತಿಹಾಸ ಅವ್ರದ್ದು. ಪ್ರಫುಲ್ ಚಂದ್ರ ಅಂದರೆ ನೈಸರ್ಗಿಕ ಕೃಷಿ, ಸಹಜ ಕೃಷಿ ಅಂತ ಹೇಳೋದಕ್ಕೆ ಒಂದು ಇತಿಹಾಸದ ಒಬ್ಬ ಮಹಾಪುರುಷ. ಅವ್ರ ಮಗ ಸವ್ಯ ಸಚಿನು ಅಷ್ಟೇ, ಅವರು ಈಗ ಅದೇ ಮಾರ್ಗದಲ್ಲಿ ಸಮಯಕ್ಕೆ ತಕ್ಕಾಗಿ ಸ್ವಲ್ಪ ಬದಲಾವಣೆ ಮಾಡಿಕೊಂಡು ಕೂಡ ಸವ್ಯ ಸಚಿವರು ಮುಂದೆ ಅದನ್ನ ತಮ್ಮ ತಂದೆಯವರು ಹಾಕೊಟ್ಟ ಫೌಂಡೇಶನ್ನ ಮುಂದುವರಿಸ್ತಾ ಇದ್ದಾರೆ. ಅದೇ ರೀತಿ ಅವ್ರ ಮಕ್ಕಳು ಅದನ್ನ ಮುಂದುವರ್ಸ್ಕೊಳ್ತಾ ಇದ್ದಾರೆ. ಯಾವ ಮೂರು ತಲೆಮಾರಿನ ಒಂದು ಕೃಷಿ ಅದು, ಬಹಳ ಒಂದು ಅದ್ಭುತವಾದ ಒಂದು ಕುಟುಂಬ ಅದು. ಇಂಥ ಸಂದರ್ಭದಲ್ಲಿ ನಾವು ಅಂಥವ್ರನ್ನೆಲ್ಲ ನೆನೆಸ್ಕೊಳ್ಳೇಬೇಕು. ಪ್ರಫುಲ್ ಚಂದ್ರ ಅವರು ಒಂದು ಕೂಳೆ ಕಬ್ಬಾಕಿ ಸುಮಾರು ಒಂದು 40 ಬೆಳೆಯನ್ನು ಹಾಕಿದವರು, ಸುಮಾರು ಒಂದು 3-4 ಡಾಕ್ಟರೇಟನ್ನು ಪಡೆದವರು, ದೇಶ ವಿದೇಶದಲ್ಲೂ ತುಂಬ ಅವರ ಭಾಷಣಗಳನ್ನು ಕೊಟ್ಟಂಥವ್ರು. ಅವ್ರನ್ನೆಲ್ಲ ನಾವು ಇವತ್ತು ನೆನೆಸ್ಕೊಳ್ಬೇಕು ಅವ್ರನ್ನ. ಅದು ಪ್ರಫುಲ್ ಚಂದ್ರ ಅವ್ರ ಮೆಥಡು. ಅದು ನಾನು ನೆಕ್ಸ್ಟು ಇಲ್ಲಿ ಪ್ರಫುಲ್ ಚಂದ್ರ ಅವ್ರ ಮೆಥಡ್ನ ನಾವು ಒಂದು ಮಾಡ್ತಾ ಇದ್ದೀವಿ. ಮತ್ತು ನಾಲ್ಕನೇ ಮೆಥಡ್ ಯಾವುದಪ್ಪ ಅಂದರೆ 40 ಅಡಿ 40 ಅಡಿಗೆ ಗುಂಡಿ ತಗೊಳ್ಳೋದು. ಒಂದು ಗಿಡದಿಂದ ಒಂದು ಗಿಡಕ್ಕೆ 40 ಅಡಿ, ಪೂರ್ವ ಪಶ್ಚಿಮಕ್ಕೂ 40 ಅಡಿ, ಉತ್ತರ ದಕ್ಷಿಣಕ್ಕೂ 40 ಅಡಿ. ಇಲ್ಲಿ ನಾವು ಒಂದೊಂದು ಗಿಡ ಹಾಕೋ ಬದಲು ಒಂದೊಂದು ಗುಣಿಯಲ್ಲಿ ಎರಡೆರಡು ಗಿಡ ಹಾಕೋದು. ಅವಾಗ ಸುಮಾರು ಅದೇನಾಗ್ತದೆ ಅಂದರೆ ನಿಮಗೆ ಒಂದು 70ರಿಂದ ಒಂದು 80 ಗಿಡ ಹಿಡಿತಾರೆ ಈ ಮೆಥಡಲ್ಲಿ. ಅದೇ ನೀವು ನಾರಾಯಣ ರೆಡ್ಡಿ ಅವ್ರ ಮೆಥಡಲ್ಲಿ ಮಾಡಿದ್ರೆ ಅದೊಂದು ಥರದಲ್ಲಾಗ್ತದೆ. ಆಮೇಲೆ ಮತ್ತೊಂದು ಮೆಥಡು ಪ್ರಫುಲ್ ಚಂದ್ರ ಅವರು ನಾನು ಹೇಳಕ್ ಹೊರಟಿದ್ದೆ. ಅವ್ರದ್ದು 15 ಅಡಿ 15 ಅಡಿಗೆ ಜಿಗ್ಜಾಗು, 15 ಅಡಿ 15 ಅಡಿಗೆ ಜಿಗ್ಜಾಗು. ಆಮೇಲೆ 30 ಅಡಿ ಮಧ್ಯದಲ್ಲಿ ಅಂತರ ಬಿಟ್ಕೊಂಡು ಪುನಃ 15 ಅಡಿ 15 ಅಡಿಗೆ ಜಿಗ್ಜಾಗು. ಅದನ್ನು ಕೂಡ ನಾವು ಈ ಜಮೀನಲ್ಲಿ ಒಂದು ಪ್ರಯೋಗವನ್ನ ಮಾಡ್ತಾ ಇದ್ದೀವಿ. ಇಲ್ಲಿ ನಾವು ಐದನೇ ಪ್ರಯೋಗ ಏನಪ್ಪಾ ಅಂದ್ರೆ, ಇದು ಒಂದು ಬಹುಶಃ ಇದು ಒಂದು ವಿಶೇಷವಾದ ಒಂದು ಪ್ರಯೋಗ. ಈ ನಾವು ಯಾಕೆ ಇಲ್ಲಿ ಎಲ್ಲವನ್ನ ಅವರ ಜ್ಯೋತಿ ಅಮ್ಮ ಅವರ ಜಮೀನು 33 ಎಕರೆಯಲ್ಲಿ ನಾವು ಯಾಕೆ ಎಲ್ಲವನ್ನ ಪ್ರಯೋಗ ಮಾಡ್ತಾ ಇದೀವಿ ಅಂದ್ರೆ, ನಾಳೆಗೆ ನಮ್ಮ ತೋಟಗಾರಿಕೆ ಅಧಿಕಾರಿಗಳು, ಕೃಷಿ ಅಧಿಕಾರಿಗಳು ಏನು ಅವರು ಕಾಲೇಜಿನಲ್ಲಿ ಓದಿರೋದು, ಅವ್ರ ಪುಸ್ತಕದಲ್ಲಿರೋ ಪ್ರಿಂಟೆಡ್ ಮ್ಯಾಟರ್ನೇ ಜನರಿಗೆ ಹೇಳಿ ಹೇಳಿ ಒಂದೇ ಥರದ ಹೇಳ್ಕೊಂಡು ಬರ್ತಾ ಇದಾರಲ್ಲ, ಅದು ಅವರಿಗೆ ಸ್ವಲ್ಪ ಬದಲಾವಣೆ ಆಗಲಿ ಅಂತ ಅಷ್ಟೇ. ಜನರಿಗೆ ಅನುಕೂಲವಾಗುವಂಥದ್ದು, ರೈತರಿಗೆ ಪ್ರಯೋಜನ ಆಗುವಂಥದ್ದು. ನಾವು ಯಾವಾಗಲೂ ರೈತ ಪ್ರಯೋಗ ಮಾಡ್ತಾನೇ ಇರಬೇಕು. ಆ ಪ್ರಯೋಗ ಮಾಡಿಕೊಂಡು ಆಮೇಲೆ ನಾಳೆಗೆ ಯಾವುದೇ ಒಂದು ಯೂನಿವರ್ಸಿಟಿ ಮಕ್ಕಳಾಗ್ಲಿ, ಯಾವುದೇ ಒಂದು ಕಾಲೇಜು ವಿದ್ಯಾರ್ಥಿಗಳಾಗ್ಲಿ, ಕೃಷಿ ಕಾಲೇಜಿನಲ್ಲಿ ಓದ್ತಾ ಇರೋ ಮಕ್ಕಳಾಗ್ಲಿ, ಅಥವಾ ಹೊಸದಾಗಿ ರೈತರು ಕೃಷಿ ಮಾಡೋರಾಗ್ಲಿ, ಅಥವಾ ನಮ್ಮ ಕೃಷಿ ಅಧಿಕಾರಿಗಳೇ ಆಗಲಿ, ಕೃಷಿ ಅಧಿಕಾರಿಗಳಲ್ಲಿ ಒಂದು 2-3% ಜನರು ಏನಾಗಿದೆ ಅಂದ್ರೆ ಅವ್ರು ಮಾಡ್ತಾ ಇರೋ ತಪ್ಪು ಅವ್ರಿಗೆ ಗೊತ್ತಾಗಿದೆ. ಇನ್ನು 98 ಜನ ಅವರು ಇನ್ನು ಬದಲಾಗಲ್ಲ. ಯಾಕೆಂದ್ರೆ ಅವರು ಬದಲಾಗಲ್ಲ ಅಂತ ಹೇಳಿದ್ರೆ ಅವರು ಬದಲಾಗಲ್ಲ, ಅವ್ರನ್ನೇ ನಾವು ಹೇಳಕ್ಕಾಗಲ್ಲ. ಒಂದು 2-3% ತುಂಬಾ ಒಂದು ಒಳ್ಳೊಳ್ಳೆಯ ಅಧಿಕಾರಿಗಳಿದ್ದಾರೆ. ಅದರಲ್ಲೂ ನಾವು ರೈತರಿಗೆ ತುಂಬಾ ಸಮೀಪದಲ್ಲಿ ವಿಚಾರವನ್ನು ಹೇಳುವವರು ಅವರು ಯೋಗೇಶ್ ಅಂತ ಒಬ್ರು ಇದ್ದಾರೆ ನಿರ್ದೇಶಕರು. ಮೈಸೂರಿನಲ್ಲಿ ನಗುನಹಳ್ಳಿ ಹತ್ರ ಎಲ್ಲೊಂದು ಬರುತ್ತೆ ಅವ್ರದ್ದೊಂದು ಕಚೇರಿ. ಅದೆಲ್ಲ ಒಂದು ತುಂಬಾ ಒಂದು ಒಂದು ಒಳ್ಳೊಳ್ಳೆ ಅಧಿಕಾರಿಗಳಿದ್ದಾರೆ. ಅದೇ ರೀತಿ ಅಲ್ಲಿ ಕೆಲಸ ಮಾಡ್ತಾ ಇರುವಂತಹ ಮಾಲತಿ ಅಮ್ಮ ಅವರಿದ್ದಾರೆ. ಇನ್ನು ತುಂಬಾ ಜನ ಕೆಲವರು ಇದ್ದಾರೆ. ಪಾಪ ನಾವು ವಿಜಯಲಕ್ಷ್ಮಿ ರೆಡ್ಡಿ ಅಂದ್ಬಿಟ್ಟು, ಜಯಲಕ್ಷ್ಮಿ ರೆಡ್ಡಿ ಅಂದ್ಬಿಟ್ಟು ಒಬ್ರು ಪಾಪ ತುಂಬಾ ಒಂದು ಒಳ್ಳೆ ಒಳ್ಳೆ ಅಧಿಕಾರಿ. ಪಾಪ ಏನೋ ಕಾರಣಾಂತರದಿಂದ ಕೆಲವು ಅನಾರೋಗ್ಯದ ಸಮಸ್ಯೆಯಿಂದ ಅವರು ನಮ್ಮನ್ನೆಲ್ಲ ಬಿಟ್ಟು ಹೋಗ್ಬಿಟ್ರು. ಅವರು ತುಂಬಾ ನೈಸರ್ಗಿಕ ಕೃಷಿ ಬಗ್ಗೆ ಮತ್ತೆ ಆ ಸಿರಿಧಾನ್ಯಗಳ ಬಗ್ಗೆ ಒಂದು ಹೆಚ್ಚು ಮಹತ್ವವನ್ನು ಪಡೆದಂಥ ವಿಜಯಲಕ್ಷ್ಮಿ ರೆಡ್ಡಿ ಅವರು, ವಿಜಯಲಕ್ಷ್ಮಿ ಕಾಮರೆಡ್ಡಿ ಅಂತ ಅವರ ಹೆಸರು. ಕರೋನಾ ಸಮಯದಲ್ಲಿ ಅನಾರೋಗ್ಯದಿಂದ ಅವರು ತೀರೋದ್ರು. ಅದೊಂದು ಭಾಳ ಭಾಳ ಬೇಸರ ಸಂಗತಿ. ಯಾಕೆಂದರೆ ನೈಸರ್ಗಿಕ ಕೃಷಿಯಲ್ಲಿ, ಸಹಜ ಕೃಷಿಯಲ್ಲಿ ಎಲ್ಲರ ರೈತರ ನಾಡಿ ಮಿಡಿತವನ್ನು ತಿಳಿದು ಕೆಲಸ ಮಾಡ್ತಾ ಇದ್ದಂಥ ಒಂದು ಮಹಾನ್ ಚೇತನ ಅದು. ಅದರ ಆತ್ಮಕ್ಕೆ ಶಾಂತಿ ಸಿಕ್ಕಲಿ, ಅಂಥ ಅಧಿಕಾರಿಗಳ ಸಂಖ್ಯೆ, ರೈತರಿಗೆ ಅನುಕೂಲ ಮಾಡುವಂಥವ್ರ ಸಂಖ್ಯೆ ಹೆಚ್ಚಾಗಲಿ. ನಾವಿಲ್ಲಿ ಯಾಕೆ ಇದನ್ನೆಲ್ಲ ಇಲ್ಲಿ ಹೇಳ್ತಾ ಇದ್ದೀನಿ ಅಂದರೆ, ನಾಳೆಗೆ ನಾವು ಇಲ್ಲಿ ಮಾಡ್ತಾ ಇರುವಂಥ ಈ ಕೋಟೆಕೆರೆಯಲ್ಲಿ ಮಾಡ್ತಾ ಇರುವಂಥ ಈ ಜ್ಯೋತಿ ಅಮ್ಮ ಅವರ ತೋಟದಲ್ಲಿ ನಾಳೆಗೆ ಕೃಷಿ ಅಧಿಕಾರಿಗಳಾಗಲಿ, ಕೃಷಿ ವಿಜ್ಞಾನಿಗಳಾಗಲಿ, ಅಥವಾ ಕೃಷಿ ಕಲಿಯಂಥ ಮಕ್ಕಳಾಗಲಿ, ಅಥವಾ ವಿದ್ಯಾರ್ಥಿಗಳಾಗಲಿ, ಒಬ್ಬ ರೈತರಾಗಲಿ ಬಂದು ನೋಡಲಿಕ್ಕೆ ಅವರಿಗೆ ನಾವೊಂದು ಪ್ರಾತ್ಯಕ್ಷಿಕ ಒಂದು ಪ್ರಯೋಗ ಮಾಡಿ ಇಡಬೇಕು. ಭಾಷಣ ಮಾಡೋದು, ಯೂಟ್ಯೂಬಲ್ಲಿ ಹಾಕೋದೆಲ್ಲ ಮುಖ್ಯ ಅಲ್ಲ. ಅವ್ರು ಬಂದು ನೋಡಿದಾಗ ಅವ್ರಿಗೊಂದು ಇಲ್ಲಿ ಒಂದು ಮಾಡೆಲ್ ಕಾಣಬೇಕು. ಇಲ್ಲಿ ನಾವೊಂದು ಮಾಡೆಲ್ ಅನ್ನು ಯಾವ ರೀತಿ ಮಾಡಿದೀವಿ ಅಂದ್ರೆ, ಇಲ್ಲಿ ಒಂದು 2 ಎಕರೆಯಲ್ಲಿ ನೋಡಿ, ಪೂರ್ವ ಪಶ್ಚಿಮಕ್ಕೆ ಪ್ರತಿ ಗಿಡದಿಂದ ಗಿಡಕ್ಕೆ 15 ಅಡಿ ಅಂತರ. ನೋಡಿ, ಇದು ಪೂರ್ವ ಪಶ್ಚಿಮಕ್ಕೆ ಈ ರೀತಿ ಬರ್ತದೆ, 15 ಅಡಿ ಅಂತರ. ಉತ್ತರ ದಕ್ಷಿಣಕ್ಕೆ 42 ಅಡಿಯನ್ನು ಇಟ್ಕೊಂಡಿದೀವಿ ಇಲ್ಲಿ. ಪೂರ್ವ ಪಶ್ಚಿಮಕ್ಕೆ 15 ಅಡಿ, ಉತ್ತರ ದಕ್ಷಿಣಕ್ಕೆ ನಾವು 42 ಅಡಿಯನ್ನು ಇಟ್ಕೊಂಡಿದ್ದೀವಿ. ಬಹುಶಃ ಇದು ಒಂದು ಹೊಸ ಪ್ರಯೋಗ. ಇದು ತುಂಬಾ ಒಂದು ಕಡಿಮೆ ಜಾಗ ಇರುವವರು ಹೆಚ್ಚು ತೆಂಗಿನ ಗಿಡ ಬೆಳೆಸ್ಕೋಬೇಕು. ಮತ್ತೆ ಅದ್ರ ಒಳಗಡೆ ನಾನು ತರಕಾರಿ, ಹಣ್ಣು, ಹೂವು, ಔಷಧಿ ಗಿಡವನ್ನು ಇಟ್ಕೊಳ್ಬೇಕು. ಆಮೇಲೆ ನಾನು ಇನ್ನು ಬೇರೆ ಯಾವ್ದಾದ್ರು ಕೃಷಿ ಮಾಡ್ಬೇಕನ್ನೋರಿಗೆ ಇದೊಂದು ಅದ್ಭುತವಾದ ಒಂದು ಪ್ರಯೋಗ. ಇದರಲ್ಲಿ ಹೆಚ್ಚು ಗಿಡನೂ ಬರುತ್ತೆ, ಮತ್ತೆ ಜಾಗ ವಿಶಾಲವಾಗೂ ಸಿಗುತ್ತೆ, ಮತ್ತೆ ಇದರಲ್ಲಿ ಇಳುವರಿಯಲ್ಲಿ ಯಾವುದೇ ವ್ಯತ್ಯಾಸ ಆಗಲ್ಲ. ಅದನ್ನು ನಾವು ಇಲ್ಲಿ ನಿಮಗೆ ಇದನ್ನ ನಾವು ಮಾಡ್ತಾ ಇದ್ದೀವಿ. ನೋಡಿ, ಇಲ್ಲಿ ಗಿಡದಿಂದ ಗಿಡಕ್ಕೆ ಏನಾಗುತ್ತೆ ಅಂದ್ರೆ 15 ಅಡಿ ಬರುತ್ತೆ. ನಾವು ನೋಡಿ ಇವಾಗ ಗುಂಡಿಯನ್ನ ತೆಗೆದಿದ್ದೇವೆ. ಪ್ರತಿಯೊಬ್ಬರು ಗುಂಡಿ ಇಲ್ಲಿ ನೋಡಿ, ಈಗ ಈ ಗುಂಡಿ ಇನ್ನೂ ಆಳ ಹೋಗಿಲ್ಲ, ಅದಕ್ಕೆ ಸ್ವಲ್ಪ ನೀರನ್ನು ಹಾಕೊಂಡಿದ್ದೇವೆ. ಸ್ವಲ್ಪ ಉನಿಲಿ ಅದು ಉಂತ ಮೇಲೆ ನಾವು ಅದನ್ನ ಮಿಷಿನ್ ಅಲ್ಲಿ ಅದನ್ನ ತೆಗಿತೇವೆ. ಹಾಗೆ ಅಲ್ಲಿ ಒಂದು ಗುಂಡಿ, ಅದು ಏನಾದ್ರು ಫಿನಿಶಿಂಗ್ ಆಗಿರ್ಬೋದು ಕಾಣುತ್ತೆ. ಹಾ, ಇದು ಇನ್ನೂ ಫಿನಿಶಿಂಗ್ ಆಗಿಲ್ಲ, ಇದಕ್ಕೂ ನೀರು ಹಾಕೊಂಡಿದ್ದೇವೆ. ನೀರು ಹಾಕಿ ಅದನ್ನ ಬಿಟ್ಟಿದ್ದೇವೆ. ಅದು ಇನ್ನೂ ಅದು ಆಳ ಸಾಲದು, ತೆಗಿಬೇಕದನ್ನ. ಹಾಗೆ ಇದು ಒಂದು ಗುಂಡಿ ಇಷ್ಟು ತೆಗೆದ್ರೆ ಸಾಕು. ನಾವು ನಮ್ಮ ತೆಂಗಿನ ಗಿಡದಲ್ಲಿ ಪ್ಲಾಸ್ಟಿಕ್ ಕವರ್ ಎಷ್ಟಿರ್ತದೆ ಅಷ್ಟಾಗಲೇ ತಗೊಳ್ಬೇಕು. ಅದನ್ನ ಹಾಗೆ ಕ್ಲೀನಾಗಿ ಇಳಿಸಿ, ಕವರನ್ನು ತೆಗೆದು ಅದಕ್ಕೆ ಇಳಿಸಿ, ಸುತ್ತ ಸುತ್ತ ವರ್ಮಿಂಗ್ ಕಾಂಪೋಸ್ಟ್ ಹಾಕಿ, ಆಮೇಲೆ ಅದಕ್ಕೆ ಏರ್ ಬಬಲ್ ಬರೋಷ್ಟು ನೀರನ್ನು ಹಾಕಿ 4 ಎಕರೆದಲ್ಲಿ ಹಾಕಿ ನಟ್ಟು ಬಿಟ್ಬಿಟ್ರೆ ಇನ್ನು ಆ ತೆಂಗಿನ ಗಿಡಕ್ಕೆ ಲೈಫ್ ಲಾಂಗ್ ಇನ್ನು ಯಾವ ಗೊಬ್ಬರ ಹಾಕೋ ಅವಶ್ಯಕತೆ ಇಲ್ಲ. ಅಲ್ಲಿಂದ ಇಲ್ಲಿ ಏನ್ ಮಾಡಿದೀವಿ ಅಂದ್ರೆ, ನಾವೀಗ ಇಲ್ಲಿಂದ 6-6 ಅಡಿಗೆ ಪಟ್ಟೆ ಹೇಳ್ಕೊಂಡಿದೀವಿ ನೋಡಿ. ಅಲ್ಲಿ ಆ ಗಿಡದಿಂದ ಈ ಲೈನ್ಗೆ 6 ಅಡಿ ನೋಡಿ. ಅಲ್ಲಿ ನಾವು ಏನ್ ಮಾಡ್ತೀವಿ ಅಂದ್ರೆ, ಆ ಲೈನಲ್ಲಿ ತೆಂಗಿನ ಗಿಡ ಹಾಕೋ ಲೈನಲ್ಲಿ ಗ್ಲಿರಿಸೀಡಿ ಹಾಕ್ತಿವಿ, ಈ ಲೈನಲ್ಲಿ ಅಗಸೆ ಹಾಕ್ತಿವಿ, ಇಲ್ಲಿ ನುಗ್ಗೆ ಹಾಕ್ತಿವಿ, ಪುನಃ ಇಲ್ಲಿ ಅಗಸೆ ಹಾಕ್ತಿವಿ, ಇಲ್ಲಿ ಗ್ಲಿರಿಸೀಡಿ ಹಾಕ್ತಿವಿ, ಇಲ್ಲಿ ನುಗ್ಗೆ ಹಾಕ್ತಿವಿ, ಮತ್ತೆ ಇಲ್ಲಿ ಅಗಸೆ ಹಾಕ್ತಿವಿ, ಇದರಲ್ಲಿ ಗ್ಲಿರಿಸೀಡಿ ಹಾಕ್ತಿವಿ. ನೋಡಿ, ತೆಂಗಿನ ಗಿಡ ಬರೋ ಲೈನ್ಗೆಲ್ಲ ಗ್ಲಿರಿಸೀಡಿ ಬರುತ್ತೆ. ಆಗ ಇಲ್ಲಿಗೆ 42 ಅಡಿ ಆಯ್ತು. ಈ 42 ಅಡಿಯಲ್ಲಿ ನಾವು ಈ ಗಿಡದಿಂದ ಈ ಗಿಡಕ್ಕೆ 40 ಅಡಿ, ಉತ್ತರ ದಕ್ಷಿಣಕ್ಕೆ 42 ಅಡಿ, ಪೂರ್ವ ಪಶ್ಚಿಮಕ್ಕೆ 15 ಅಡಿ. ಪುನಃ ಅದೇ ರೀತಿ ನೆಕ್ಸ್ಟ್ ನಾವು 42 ಅಡಿ, ಇಲ್ಲಿ 42 ಅಡಿಯನ್ನ ಇಲ್ಲಿ ಬಿಟ್ಟು ಅಲ್ಲಿ ಏನಾಗ್ತದೆ, ಅಲ್ಲಿ ಆ ಲೈನಲ್ಲಿ ಅಗಸೆ ಬರ್ತದೆ, ಇಲ್ಲಿ ಗ್ಲಿರಿಸೀಡಿಯಾ ಬರ್ತದೆ, ಇಲ್ಲಿ ನುಗ್ಗೆ ಬರ್ತದೆ. ಪುನಃ ಇಲ್ಲಿ ಅಗಸೆ ಬರ್ತದೆ, ಇಲ್ಲಿ ಗ್ಲಿರಿಸೀಡಿಯಾ ಬರ್ತದೆ, ಇಲ್ಲಿ ನುಗ್ಗೆ ಬರ್ತದೆ, ಪುನಃ ಇಲ್ಲಿ ಅಗಸೆ, ಗ್ಲಿರಿಸೀಡಿಯಾ. ನೋಡಿ, ಇವಾಗ ಇಲ್ಲಿ ಬಾರ್ಡರ್ ಎಂಡ್ ಆಯ್ತು. ಈಗ ಈ ಇಷ್ಟು ಜಾಗದಲ್ಲಿ ನಮಗೆ ಇಲ್ಲಿ ಬರೋದು ಒಟ್ಟು 3 ಲೈನು ತೆಂಗಿನ ಗಿಡ ಬರ್ತದೆ. ಪೂರ್ವ ಪಶ್ಚಿಮಕ್ಕೆ 15 ಅಡಿ, ಉತ್ತರ ದಕ್ಷಿಣಕ್ಕೆ 42 ಅಡಿ. ಇಲ್ಲಿ ನಮಗೆ 42 ಅಡಿ ವಿಶಾಲವಾದ ಜಾಗ ಇರೋದ್ರಿಂದ ಇಲ್ಲಿ ನಾವು ಎಲ್ಲಾ ರೀತಿಯ ಹಣ್ಣಿನ ಗಿಡಗಳನ್ನ ಹಾಕ್ಬೋದು. ಅದೇ ನಾವಿಲ್ಲಿ ಏನ್ ಮಾಡ್ತಾ ಇದೀವಿ ಅಂತ ಹೇಳಿದ್ರೆ, ಈ 2 ಎಕರೆಯಲ್ಲಿ ಇಷ್ಟೆಲ್ಲ ತೆಂಗಿನ ಗಿಡ ಹಾಕಿ, ಅಗಸೆ ಗ್ಲಿರಿಸಿಡಿಯಾ ಹಾಕಿ ಎಲ್ಲ ತರದ ಔಷಧಿ ಗಿಡಗಳನ್ನ ಇಲ್ಲಿ ಮಾಡ್ಬೇಕು ಅಂತ ಇದ್ದೀವಿ. ಎಲ್ಲಾ ರೀತಿಯ ಔಷಧಿ ಗಿಡಗಳು ಇಲ್ಲಿ ಇರಬೇಕು. ಈ 2 ಎಕರೆಯಲ್ಲಿ ನಮಗೆ ನಮ್ಮ ದೈನಂದಿನ ಜೀವನದಲ್ಲಿ ನಮಗೆ ಬೇಕಾದಂತ ಅಗಸೆ, ನಮ್ಮ ಬೇಕಾದಂತ ಔಷಧಿಯ ಗಿಡಗಳು, ನಮ್ಮ ಮನೆಯಲ್ಲೇ ಬೆಳೆಯುವಂತ ಔಷಧಿ ಗಿಡಗಳು, ಆಮೇಲೆ ಮಾರುಕಟ್ಟೆಯಲ್ಲಿ ನಾವು ಅದನ್ನ ನಾಳೆಗೆ ಒಂದು ವ್ಯಾಲ್ಯೂ ಆಡೆಡ್ ಮಾಡಿ ನಾವು ಅದನ್ನ ಮಾರಾಟ ಮಾಡ್ಬೇಕನ್ನೋಂಥ ಔಷಧಿ ಗಿಡಗಳನ್ನು, ಎಲ್ಲಾ ರೀತಿಯ ಔಷಧಿ ಗಿಡಗಳನ್ನು ಇಲ್ಲಿ ಅಮೃತ ಬಳ್ಳಿ ಆಗ್ಲಿ, ಇನ್ಸುಲಿನ್ ಆಗ್ಲಿ, ಅಥವಾ ನಿಮ್ಮ ಚಕ್ರಮುನಿ ಆಗ್ಲಿ, ದೊಡ್ಡ ಪತ್ರೆ, ಇನ್ನು ಆಮೇಲೆ ಬೇರೆ ಬೇರೆ ತರದ ಎಲ್ಲ ತರದಲ್ಲಿ ಮಸಾಲೆ ಗಿಡಗಳು, ಈಗ ಜಾಯಿಕಾಯಿ, ಚಕ್ಕೆ, ಲವಂಗ, ಆಮೇಲೆ ಪೆಪ್ಪರು, ಇಂಥದ್ದು ಔಷಧಿ ಗಿಡಗಳು. ಇಲ್ಲಿ ತೆಂಗಿನ ಗಿಡ, ನೈಟ್ರೋಜನ್ ಫಿಕ್ಸೇಷನ್ಗೆ ಅಗಸೆ, ಗ್ಲಿಸಿಡಿಯ, ನುಗ್ಗೆ, ಆಮೇಲೆ ಎಲ್ಲ ರೀತಿಯ ಔಷಧಿ ಗಿಡಗಳನ್ನ ಈ ಒಂದು 2 ಎಕರೆಯಲ್ಲಿ ಮಾಡಬೇಕು ಅಂತ ನಾವೊಂದು ಪ್ರಯೋಗ ಮಾಡಿದ್ದೀವಿ. ಅದನ್ನ ನಾವು ಇವತ್ತಿಲ್ಲಿ ಶುರು ಮಾಡಿದ್ದೇವೆ. ಈಗ ಆಲ್ರೆಡಿ ಗಿಡಗಳನ್ನೆಲ್ಲ ತಂದು ಅಲ್ಲಿ ಇಡ್ತಾ ಇದ್ದಾರೆ. ಇದನ್ನ ಪ್ಲಾಂಟೇಶನ್ ಆದ್ಮೇಲೆ ಪ್ಲಾಂಟೇಶನ್ ಹೇಗೆ ಬಂತು ಅಂತ ಹೇಳ್ಬಿಟ್ಟು ನಾನು ತೋರಿಸ್ತೀನಿ. ಆಮೇಲೆ ಇದನ್ನ ಪ್ರತಿ ತಿಂಗಳು, ಆಮೇಲೆ 2 ತಿಂಗಳಿಗೊಂದ್ಸರಿ, 4 ತಿಂಗಳಿಗೊಂದ್ಸರಿ ನಾವು ಇದನ್ನ ನಿಮಗೆ ಪ್ರತ್ಯೇಕ ಪ್ರತ್ಯೇಕವಾಗಿ ಇದನ್ನ ವಿಡಿಯೋ ಮಾಡಿ ನಿಮ್ಮ ಮುಂದೆ ಇಡ್ತೀವಿ.
ದಯಮಾಡಿ ಇಂಥದೆಲ್ಲ ಒಂದೊಂದು ಪ್ರಯೋಗ ಮಾಡುವಾಗ ಭಾಳ ಶಾಂತಿಯಿಂದ ಸಮಾಧಾನದಿಂದ ಆಲಿಸಿ, ನಿಮಗೆ ಯಾವಾಗಾದರೂ ಸಮಯ ಸಿಕ್ಕಿದಾಗ ಮುಂದಿನ ನಮ್ಮ ಪ್ರತಿ ತಿಂಗಳು ಎರಡನೇ ಭಾನುವಾರದಲ್ಲಿ ನಡೆಯುವಂಥ ಒಂದೊಂದು ತರಗತಿಯನ್ನ ಇನ್ನು ಮುಂದೆ ನಾನು ಎಲ್ಲಿ ತೋಟ ಮಾಡ್ತಾ ಇದ್ದೀವಿ ಅಲ್ಲೇನೆ ನಾವು ಒಂದೊಂದು ತರಗತಿಯನ್ನ ಮಾಡಬೇಕು. ಅದಕ್ಕೆ ಬೇಕಾದಂಥ ತೋಟ ಮಾಡಿಸುವವರು ಅವರ ಸಂಪನ್ಮೂಲಗಳನ್ನು ಒದಗಿಸಿದ್ರೆ, ಸಂಪನ್ಮೂಲ ಅಂದರೆ ಜನರಿಗೆ ಕುತ್ಕೊಳ್ಳೋಕೆ ಜಾಗ, ಪಾರ್ಕಿಂಗ್ ಮಾಡುವಂಥ ಜಾಗ, ಅಷ್ಟು ಜಾಗ ನಮ್ಗೊಂದು ವ್ಯವಸ್ಥೆ ಮಾಡಿಕೊಟ್ರೆ ನಾವು ಪ್ರತಿ ತಿಂಗಳು ಬರೀ ನಮ್ಮ ತೋಟದಲ್ಲೇ ಮಾಡೋ ಬದಲು ಪ್ರತಿ ಒಂದೊಂದು ತರಗತಿಯನ್ನ ಒಬ್ಬೊಬ್ಬರು ತೋಟದಲ್ಲಿ ಮಾಡಬೇಕು ಅಂತ ನನ್ನದೊಂದು ಕನಸಿದೆ. ಅದಕ್ಕೆ ಖಂಡಿತ ನಾನು ಈ ತೋಟದಲ್ಲಿ ಅದನ್ನ ಫಸ್ಟು ಇಲ್ಲಿ ಶುರು ಮಾಡಬೇಕು ಅಂತ ಇದ್ದೀನಿ. ಈ ತೋಟ ಎಲ್ಲ ರೆಡಿ ಆದಮೇಲೆ ದಯಮಾಡಿ ನಮ್ಮ ಎಲ್ಲರೂ ನಾನು ಈ ತೋಟಕ್ಕೆ ಕರೆಸಿ ಈ 33 ಎಕರೆಯನ್ನ ಎಲ್ಲ ನಿಮಗೆ ಕಂಪ್ಲೀಟು A to Z ನಾವು ಏನು ಮಾಡಿದ್ದೇವೆ, ಇಲ್ಲಿ ಯಾವ ರೀತಿ ತೋಟವನ್ನ ಮಾಡಿದ್ರೆ ಯಾವ ರೀತಿ ಆಗ್ತದೆ. ಆಮೇಲೆ ಕೃಷಿ ಅಧಿಕಾರಿಗಳಿಗೂ ನಾನು ರಿಕ್ವೆಸ್ಟ್ ಮಾಡ್ಕೊಳ್ಳೋದು, ಕೇವಲ ಮಕ್ಕಿ ಮಕ್ಕಿ ಅಂತೇಳಿ ನೀವು ಹಿಡಿದಿರೋ ಮೊಲಕ್ಕೆ 3 ಕಾಲು ಅಂತ ಹೇಳ್ಕೊಂಡಂಗೆ ಅದನ್ನೇ ಇಟ್ಕೊಂಡಿರ್ಬೇಡಿ. ಇವತ್ತಿನ ದಿನದಲ್ಲಿ ನಾವು ಜನರಿಗೆ ಸತ್ಯವನ್ನು ತಿಳಿಸ್ಬೇಕು. ಕೇವಲ ಪುಸ್ತಕದಲ್ಲಿರೋದನ್ನ ತಿಳ್ಕೊಂಡು ಯಾವುದೋ ಔಷಧಿ ಕಂಪನಿಯವರು ಯಾವುದೋ ಕೆಮಿಕಲ್ ಮಾಫಿಯಾಕ್ಕೆ ನಾವು ಬಲಿಯಾಗಿ ಒಂದು 30-40 ವರ್ಷ ಸರ್ವಿಸ್ ಮಾಡಿ ಪೆನ್ಷನ್ ತಗೊಂಡು ರಿಟೈರ್ಡ್ ಆದರೆ ಅದು ವೃತ್ತಿ ಅನ್ಸಲ್ಲ. ಆದರೆ ನಿಮಗೊಂದು ಆತ್ಮಸಾಕ್ಷಿ ಅನ್ನೋದು ಎಲ್ಲರಿಗೂ ಇರಬೇಕು. ಯಾಕೆಂದರೆ ನೀವು ಇವತ್ತು ಮಾಡೋದು ಜನರ ಆರೋಗ್ಯದ ಮೇಲೆ ಯಾವ ರೀತಿ ಎಷ್ಟು ದುಷ್ಪರಿಣಾಮ ಬೀರ್ತಾ ಇದೆ, ಅದು ಸಮಾಜಕ್ಕೆ ನೀವು ಏನು ಕೊಡುಗೆ, ಆಮೇಲೆ ಅದು ಮಾಡಿದಂಥ ನಾವು ತಪ್ಪು ಮಾಡಿದಂಥ ಕೆಲಸದಲ್ಲಿ ನಾವು ಪಾಪ ಪುಣ್ಯದಲ್ಲಿ ನಾವು ಎಷ್ಟು ಭಾಗಿದಾರರು, ಇದೆಲ್ಲ ನೀವೆಲ್ಲ ಅರ್ಥಕೊಂಡು ಬದಲಾವಣೆ ಅನ್ನೋದಕ್ಕೆ ನಾವೆಲ್ಲರೂ ಕೈ ಜೋಡಿಸುವ. ಮುಂದಿನ ದಿನಗಳಲ್ಲಿ ಪ್ರತಿಯೊಬ್ಬ ಅಧಿಕಾರಿನೂ, ಪ್ರತಿಯೊಬ್ಬ ರೈತರು, ಪ್ರತಿಯೊಂದು ಕೃಷಿಯನ್ನು ಕಲಿಯುವಂಥ ವಿದ್ಯಾರ್ಥಿಗಳು ಈ ಜಾಗಕ್ಕೆ ಬರಬೇಕು. ಬಂದು ನೋಡಿ ಇಲ್ಲಿ ಗಿಡದಿಂದ ಹಿಡಿದು ಫಸಲು ಬರೋವರೆಗೂ ಇದರಲ್ಲಿ ಏನು ಬದಲಾವಣೆ ಆಗ್ತದೆ ಅನ್ನೋದನ್ನ ನಾವು ಆಗಾಗ ನಿಮ್ಮ ಜನರ ಮುಂದೆ ಇಡ್ತೀವಿ. ಮತ್ತೆ ನೀವು ಕೂಡ ಅಷ್ಟೇ ಒಂದೊಂದು ಟೀಮ್ ಮಾಡ್ಕೊಂಡು ಬಂದಾಗ ಪ್ರತ್ಯಕ್ಷ ನೋಡ್ಬೋದು. ನಾವು ಸುಳ್ಳು ಹೇಳಿ 1000 ವರ್ಷ ಬದುಕೋದ್ಕಿಂತ ಸತ್ಯ ಹೇಳಿ 100 ವರ್ಷ ಬದುಕುವ. ಇದು ಇಷ್ಟು ನನ್ನ ಒಂದು ಮನವಿ. ಇದನ್ನ ಮುಂದೆ ನಾನು ನಿಮಗೆ ಏನು ಅಂತೇಳಿ ನಾನು ಇದನ್ನ ತಿಳಿಸ್ಕೊಡ್ತೀನಿ. ನಮಸ್ತೆ.